ಬೈಕ್ ಟ್ಯಾಕ್ಸಿ ಹಿಯರಿಂಗ್ ಡೇಟ್ ಮತ್ತೆ ಮುಂದೆ ಪೋಸ್ಟ್ಪೋನ್ ಆಯ್ತಾ? ಇವತ್ತೆಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಒಂದಾಗಿ ಹೋರಾಡಿದ್ರೆ ಮಾತ್ರ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿನ ಉಳಿಸ್ಕೊಳಕ್ ಸಾಧ್ಯ. ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ಕೆ ರಾಜ್ಯ ಸರ್ಕಾರನೇ ಸಿಲ್ಲಿ ಸಿಲ್ಲಿ ರೀಸನ್ ಕೊಡ್ತಾ ಇದೆ. ಇದಕ್ಕೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಕೆಲವೊಂದು ಆಟೋ ಸಂಘಟನೆಗಳು ಲೋಕಲ್ ನ್ಯೂಸ್ ನವರಿಗೆ ದುಡ್ಡು ಕೊಟ್ಟು ಸುಮ್ ಸುಮ್ನೆ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ವಿಡಿಯೋಗಳನ್ನ ಮಾಡಿ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. Hi friends, welcome back to Arsikere Arun YouTube channel. Bike ಟ್ಯಾಕ್ಸಿಗೆ ಯಾಕೆ ತುಂಬಾ ಪದೇ ಪದೇ ಹಿನ್ನಡೆ ಆಗ್ತಿದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇದು ನಿನ್ನೆ ಒಂದು ಹಿಯರಿಂಗ್ ಡೇಟ್ ಕೂಡ ಕೊಟ್ಟಿದ್ರು, 24ನೇ ತಾರೀಕು. ನಾನು ಅವತ್ತೇ ಕೂಡ ಹೇಳಿದ್ದೆ, ನವೆಂಬರ್ 24ಕ್ಕೆ ಯಾವುದೇ ತರ ವಾದ ವಿವಾದ ನಡೆಯಲ್ಲ. Because ಇದಕ್ಕೆಲ್ಲ ಕಾರಣ ಗೊತ್ತಿರಬೇಕು, ರಾಜಕೀಯದಲ್ಲಿ ಬೆಳವಣಿಗೆ ಬೇರೆ ತರ ಇರೋದ್ರಿಂದ ಬೈಕ್ ಟ್ಯಾಕ್ಸಿ ಯಾವುದೇ ತರ ಇವಾಗ ಸಪೋರ್ಟ್ ಆಗಲಿ ಗೌರ್ಮೆಂಟ್ ಕಡೆಯಿಂದ ಬರಲ್ಲ. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ತರ ಕೇಸ್ ಕೂಡ ತಗೊಳಲ್ಲ ಅಂತ ಹೇಳಿದ್ದೆ. ನಿನ್ನೆ ಕೂಡ ಅದೇ ಆಗಿದೆ. ಬೈಕ್ ಟ್ಯಾಕ್ಸಿ ಬಗ್ಗೆ ಏನೇ ಕೂಡ ವಾದ ಹಿಡಿದಿಲ್ಲ. ಅದಕ್ಕೆ ಹಿಂದಿನ ದಿವಸ ಒಂದು ಅದು ಕೊಟ್ಟಿದ್ರಲ್ಲ ಒಂದು ಸ್ಟೇಟ್ಮೆಂಟ್ ಕೂಡ ಗೌರ್ಮೆಂಟ್ ಇಂದ, ಬೈಕ್ ಟ್ಯಾಕ್ಸಿ ನಾವು ಪರ್ಮಿಷನ್ ಕೊಡಲ್ಲ, ಬ್ಯಾನ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಕಂಪ್ಲೀಟ್ ಆಗಿ ಹೇಳ್ಬಿಟ್ಟಿದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು. ನಿಜವಾಗ್ಲೂ ಏನಕ್ಕೆ ಈ ತರ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಿಲ್ಲ. ತುಂಬಾ ತುಂಬಾ ಹಿನ್ನಡೆ ಆಗಿದೆ ಬೈಕ್ ಟ್ಯಾಕ್ಸಿಗೆ. ಆ ಸ್ಟೇಟ್ಮೆಂಟ್ ನೋಡಿ ಕೂಡ ನಮಗೂ ತುಂಬಾ ಬೇಜಾರಾಯ್ತು. ಕೆಲವೊಂದು ರೀಸನ್ಗಳು ಕೊಟ್ಟಾರೆ, ಅದಕ್ಕೆ ಅರ್ಥನೇ ಇಲ್ಲ. ಆ ತರ ರೀಸನ್ ಕೊಟ್ಟಾರೆ ಬೈಕ್ ಟ್ಯಾಕ್ಸಿಗೆ. ಬೈಕ್ ಟ್ಯಾಕ್ಸಿಯಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಅಂತೆ ಬೆಂಗಳೂರಲ್ಲಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಈ ತರ ಒಂದು ಸಿಲ್ಲಿ ರೀಸನ್ ಕೊಟ್ಟು ಬೈಕ್ ಟ್ಯಾಕ್ಸಿಗೆ ಬ್ಯಾನ್ ಮಾಡಕ್ಕೆ ಕಾರಣ ಗೌರ್ಮೆಂಟೇ ಹುಡುಕ್ತಾ ಇದೆ ಅಂದ್ರೆ ಲೆಕ್ಕ ಹಾಕಿ ಇನ್ನ ಸಾಧಾರಣ ಜನಗಳು ಏನ್ ಮಾಡಕ್ಕಾಗತ್ತೆ ಅಲ್ಲ? ಒಂದು ಗೌರ್ಮೆಂಟ್ ಈ ತರ ಹೇಳಿದೆ ಅಂದ್ಮೇಲೆ ಜನಗಳು ಏನು ಮಾಡಕ್ಕಾಗಲ್ಲ, ಒಪ್ಕೊಳ್ಳೇಬೇಕಾಗತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಮತ್ತೆ ಇದು ಬಸ್ಗಿಂತವ ಟೂ ವೀಲರ್ ಒಳಗೆ ಜಾಸ್ತಿ ಜಾಗನ ಅಳವಡಿಸ್ಕೊಂತವಂತೆ ರೋಡಲ್ಲಿ. ಅದ್ ಹೆಂಗೆ ಬಸ್ ಅಷ್ಟು ದೊಡ್ಡದು, ಟೂ ವೀಲರ್ ಎಷ್ಟು ಚಿಕ್ಕವು? ಬಸ್ಸಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಿರೋದು ಎಲ್ರಿಗೂ ಗೊತ್ತಿರ್ಬೇಕು. ಬಸ್ಗಳು ಬಸ್ ಸ್ಟಾಪ್ ಅಲ್ಲಿ ಇದ್ರು ಕೂಡ ಅವ್ರು ಬಸ್ ಸ್ಟಾಪ್ ಒಳಗಡೆ ಹೋಗಲ್ಲ, ಸೆಂಟರ್ ರೋಡಲ್ಲೇ ನಿಲ್ಲಿಸ್ಬಿಡ್ತಾರೆ ಜನಗಳನ್ನ ಹತ್ತಿಸ್ಕೊಳಕ್ ಇಳಿಸ್ಕೊಳಕ್ಕೆ. ಹಿಂದೆ ಬರ್ತಕ್ಕಂಥ ಗಾಡಿ ಎಲ್ಲಾ ಕಡೆ ಅಲ್ಲೇ ಜಾಮ್ ಆಗುತ್ತೆ. ಬೆಂಗಳೂರಲ್ಲಿ ಎಲ್ಲಾ ರೋಡಲ್ಲಿ ನಡೀತಿರೋದು ಇದೇ ಪ್ರಾಬ್ಲಮ್ ಜಾಸ್ತಿ. ಇವತ್ತು BMTC ಬಸ್ಸಿಂದಾನೇ ಬೆಂಗಳೂರಲ್ಲಿ 50% ಟ್ರಾಫಿಕ್ ಜಾಮ್. ಎಲ್ಲಿ ಬೇಕು ಅಲ್ಲೇ ನಿಲ್ಲಿಸ್ತಾರೆ. ಬಸ್ ಸ್ಟಾಪ್ಗೆ ಅಂತಾನೆ ಸಪ್ರೇಟ್ ಸ್ವಲ್ಪ ಒಳಗಡೆ ಜಾಗ ಕೊಟ್ಟಿದ್ರು ಜನ ಬಸ್ಗಳು ಹೋಗೋದೇ ಇಲ್ಲ. ಸೆಂಟರ್ ರೋಡಲ್ಲೇ ನಿಲ್ಲಿಸ್ತಾರೆ, ಅಲ್ಲೇ ಇಳಿಸ್ತಾರೆ, ಅಲ್ಲೇ ಹತ್ತಿಸ್ತಾರೆ. ಮತ್ತೆ ಎಲ್ಲಿ ಬೇಕು ಅಲ್ಲಿ ಟಿಕೆಟ್ ಕಲೆಕ್ಷನ್ ಮಾಡಕ್ ನಿಲ್ಲಿಸ್ಕೊಂತಾರೆ ಸೆಂಟರ್ ರೋಡಲ್ಲೇನೆ. ಈ ತರ ಸಮಸ್ಯೆ ಆಗ್ತಿರೋದು BMTC ಬಸ್ಸಿಂದ ಹೊರತು ಯಾವ್ದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿಯಿಂದ ಅಲ್ಲ. ನಾವು ಎವರಿ ಡೇ ಓಡಾಡ್ತಾನೆ ಇರ್ತೀವಿ, ಬೆಂಗಳೂರಲ್ಲೆಲ್ಲ ಓಡಾಡ್ಕೊಂಡು ನೋಡ್ತಾನೆ ಇರ್ತೀವಿ ಎಲ್ಲಿಂದ ಟ್ರಾಫಿಕ್ ಆಗ್ತದೆ ಅಂತ. ಬಟ್ ಇವೆಲ್ಲ ಸಿಲ್ಲಿ ರೀಸನ್ ಕೊಟ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ಕೆ ಏನೋ ಒಂದು ಹೇಳ್ತಾ ಇದಾರೆ. ಮತ್ತೆ ಇನ್ನೊಂದು ರೀಸನ್, ಬೈಕ್ ಟ್ಯಾಕ್ಸಿಯಿಂದ ಇಲ್ಲಿಗಲ್ ವೈಟ್ ಬೋರ್ಡ್ ಅಲ್ಲಿ ಅಂತಾರೆ. ನಾನು ಕೂಡ ಇಲ್ಲ ಮೊನ್ನೆಲ್ಲ ರೀಸನ್ ಕೊಟ್ಟಿದ್ದೆ. ಇಲ್ಲಿಗಲ್ ನಡೀತಿರೋಂಥ ಕರ್ನಾಟಕದಲ್ಲಿ ಆಗಿರ್ಬೋದು, ನಮ್ಮ ಇಂಡಿಯಾದಲ್ಲಿ ಎಷ್ಟೋ ಇದಾವೆ ಆ ಕೆಲಸ ಆಕ್ಟಿವೇಟ್ಗಳು ಇಲ್ಲಿಗಲ್ ಆಗಿ. ಅವೆಲ್ಲ ಬ್ಯಾನ್ ಮಾಡಕ್ ಯಾರ ಕೈಲೂ ಆಗ್ತಾ ಇಲ್ಲ. ಬೈಕ್ ಟ್ಯಾಕ್ಸಿ ಮಾತ್ರ ಇಲ್ಲಿಗಲ್ ಅಂತಾರೆ. ಇದು ಎಷ್ಟು ಜನಕ್ಕೆ ಅನ್ನ ಕೊಡ್ತಾ ಇದೆ ಅಂತ ಅವ್ರಿಗೇನ್ ಗೌರ್ಮೆಂಟ್ ಅರ್ಥ ಆಗ್ತಿದಿಲ್ಲ ಗೊತ್ತಿಲ್ಲ. ಒಂದ್ ತಿಳ್ಕೊಬೇಕು ಅವರೇ, ನಮ್ಮಂತೂ ಕೆಲಸ ಕೊಡಕ್ ಆಗಲ್ಲ ಇಷ್ಟು ಜನಕ್ಕೆ, ಇಷ್ಟೊಂದು ಜನಸಂಖ್ಯೆ ಇದೆ ನಮ್ಮ ಇಂಡಿಯಾದಲ್ಲಿ. ಯಾವ್ದೋ ಒಂದು ಕಂಪ್ನಿ ಇಷ್ಟು ಜನಕ್ಕೆ ಕೆಲಸ ಕೊಟ್ಟು ಒಂದು ಅನ್ನ ಕೊಡ್ತಾ ಇದೆ, ಅವ್ರ ಫ್ಯಾಮಿಲಿ ಇದರಿಂದ ನೆಮ್ಮದಿ ಜೀವನ ಮಾಡ್ತಾ ಇದ್ದಾರೆ. ಇದರಿಂದ ಬ್ಯಾನ್ ಮಾಡಿದ್ರೆ ನಾಳೆ ಅವರೆಲ್ಲ ಫ್ಯಾಮಿಲಿ ಏನಾಗ್ಬೇಕು ಅಂತ ಒಂದು ಸಣ್ಣ ಯೋಚನೆ ಕೂಡ ಮಾಡ್ತಾ ಇಲ್ಲ ಗೌರ್ಮೆಂಟ್. ಡೈರೆಕ್ಟ್ ಆಗಿ ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ ಅಂತ ಬ್ಯಾನ್ ಮಾಡಕ್ ಮುಂದಾಗಿದ್ದಾರೆ. ವೈಟ್ ಬೋರ್ಡ್ ಅಲ್ಲಿ ಓಡ್ಸಂಗಿಲ್ವಂತೆ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಅಂತ. ಓಕೆ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ, ಅದು ಜಾರಿ ಮಾಡ್ಬೋದಲ್ಲ ಗೌರ್ಮೆಂಟ್. ಎಲ್ಲ ಗೌರ್ಮೆಂಟ್ ಕೈಲೇ ಇದೆಯಲ್ವಾ?
ಬೈಕಲ್ಲಿ ಹೋಗ್ತಾ ಇದ್ದಾರೆ, ಆಕ್ಸಿಡೆಂಟ್ ಆದ್ರೆ ಇನ್ಸೂರೆನ್ಸ್ ಬರಬೇಕು. ಆ ತರ ಗೌರ್ಮೆಂಟ್ ಒಂದು ರೂಲ್ಸ್ ಮಾಡ್ಬೇಕಲ್ವಾ? ಈ ಕೆಲವೊಂದು ಕಂಟ್ರಿಗಳಿಗೆಲ್ಲ ಓಡ್ತಾ ಇಲ್ಲ ಬೈಕ್ ಟ್ಯಾಕ್ಸಿ? ಎಷ್ಟು ಕಂಟ್ರಿಲಿ ಹೋಗ್ತಾ ಇದೆ? ನಮ್ಮ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಆಗಿ ಹೋಗ್ತಾ ಇದೆ? ಅವರೆಲ್ಲ ಇನ್ಸೂರೆನ್ಸ್ ಕೊಡ್ತಾ ಇಲ್ವಾ ಹಂಗಾರೆ ಬೈಕ್ ಟ್ಯಾಕ್ಸಿಗೆ ಆಕ್ಸಿಡೆಂಟ್ ಆದ್ರೆ? ಎಲ್ಲ ಪರ್ಮಿಷನ್ ತಗೊಂಡೆ ಅಂತಾನೆ ಮತ್ತೆ ಅವರೆಲ್ಲ ಬೈಕ್ ಟ್ಯಾಕ್ಸಿ ಬಿಟ್ಟಿರೋದು. ಇಲ್ಲಿಗೊಂದು ರೂಲ್ಸ್, ಅಲ್ಲಿಗೊಂದು ರೂಲ್ಸಾ? ಎಲ್ಲ ಗೌರ್ಮೆಂಟ್ ಕೈಲೇ ಇದೆ, ಆಯ್ತಾ? ಪರ್ಮಿಷನ್ ಕೊಡೋದು ಬಿಡೋದು, ಇನ್ಸೂರೆನ್ಸ್ ಮಾಡೋದು ಬಿಡೋದು ಎಲ್ಲ ಗೌರ್ಮೆಂಟ್ ಕೈಲೇ ಇದೆ. ಬಟ್ ಗೌರ್ಮೆಂಟ್ಗೆ ಇಷ್ಟ ಇಲ್ಲ ಅಷ್ಟೇನೆ. ಬೈಕ್ ಟ್ಯಾಕ್ಸಿ ಬೆಂಗಳೂರಲ್ಲಿ ರನ್ ಆಗೋದು ಗೌರ್ಮೆಂಟ್ಗೆ ಇಷ್ಟ ಇಲ್ಲ ಯಾವುದೇ ಕಾರಣಕ್ಕೆ. ಅದಕ್ಕೋಸ್ಕರ ಇಂಡೈರೆಕ್ಟ್ ಆಗಿ ಈ ತರ ಹೇಳ್ತಾ ಇದೆ ಹೊರತು ಯಾವುದೇ ಕಾರಣಕ್ಕೆ ಬೇರೆ ಏನು ರೀಸನ್ ಇಲ್ಲ. ಇದರಿಂದ ಆಟೋದವ್ರಿಗೆ ಸಮಸ್ಯೆ ಆಗ್ತೈತೆ, ಆಟೋ ಪರವಾಗಿ ನಿಂತಿದೆ ಹೊರತು ಗೌರ್ಮೆಂಟ್ ಬೈಕ್ ಟ್ಯಾಕ್ಸಿ ಪರವಾಗಿ ಯಾರ ಪರವಾಗಿ ನಿಂತಿಲ್ಲ. ಇಲ್ಲಿ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ ನಿಜವಾಗ್ಲೂ. ಗೌರ್ಮೆಂಟ್ ಸರ್ಕಾರ ಇರೋದನ್ನೇ ಆಟೋ ಪರವಾಗಿ ವಾದ ಮಾಡ್ತಾ ಇದೆ. ಅವ್ರಿಗೆ ಇದ್ರ ಬೈಕ್ ಟ್ಯಾಕ್ಸಿಯಿಂದ ಆರ್ಡರ್ ಅವ್ರಿಗೆ ಬರ್ತಾ ಇಲ್ಲ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಅವರೆಲ್ಲ ಫ್ಯಾಮಿಲಿ ಚೆನ್ನಾಗಿರ್ತಾರೆ. ಇಷ್ಟು ಮಾತ್ರ ಗೌರ್ಮೆಂಟ್ ಒಂದ್ ಆಂಗಲ್ ಅಲ್ಲಿ ಮಾತ್ರ ಥಿಂಕ್ ಮಾಡ್ತಾ ಇದೆ. ಇನ್ನೊಂದ್ ಆಂಗಲ್ ಅಲ್ಲೂ ಥಿಂಕ್ ಮಾಡಿ ನೋಡ್ಬೇಕು. ತಕ್ಕಡಿನ ಎರಡು ಕಡೆ ಸಮವಾಗಿ ತೂಗ್ಬೇಕು. ಯಾಕಂದ್ರೆ ಬೈಕ್ ಟ್ಯಾಕ್ಸಿ ಅವರು ಬದುಕಬೇಕು ಇವತ್ತು ಕರ್ನಾಟಕದಲ್ಲಿ, ಆಟೋದವರು ಬದುಕಬೇಕು. ಹಂಗಾಗಿ ಇಬ್ರು ಅವ್ರಿಗೆ ಬರೋ ಆರ್ಡರ್ ಅವ್ರಿಗೆ ಬರುತ್ತೆ, ಇವ್ರಿಗೆ ಬರೋದು ಇವ್ರಿಗೆ ಬರುತ್ತೆ. ಹಂಗಾಗಿ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ಬಿಟ್ರೆ ಇವ್ರು ನಾಳೆ ದಿನ ಏನ್ ಮಾಡ್ಬೇಕು ಅನ್ನೋದು ನೆಕ್ಸ್ಟ್ ಒಂದು ಕ್ವಶನ್ ಮಾರ್ಕ್ ಆಗೋದಿದೆ. ನಿಜವಾಗ್ಲೂ ಯಾವ್ದೇ ಕಾರಣಕ್ಕೆ ಈ ತರ ಮಾಡಬಾರ್ದು ಗೌರ್ಮೆಂಟ್. ಈ ಮುಂದಿನ ಹಿಯರಿಂಗ್ ಡೇಟ್ ಯಾವ್ದು ಅಂತ ಕೂಡ ಗೊತ್ತಿಲ್ಲ. ಇನ್ನೂ ಅಫಿಷಿಯಲ್ ಏನು ಅನೌನ್ಸ್ ಆಗಿಲ್ಲ. ನಿನ್ನೆ ಬೈಕ್ ಟ್ಯಾಕ್ಸಿ ವಾದವಾಗಿ ಪರವಾಗಿ ಏನು ವಾದನೆ ನಡೆದಿಲ್ಲ ನಿನ್ನೆ. ಇದು ಒಂದು ನಿಜವಾಗ್ಲೂ ಬೇಸರ ಅಂತ ಸಂಗತಿ ಅಂತ ಹೇಳ್ಬೋದು. ಪದೇ ಪದೇ ಎಷ್ಟೋ ಹಿಯರಿಂಗ್ ಡೇಟ್ ಕೊಡ್ತಾರೆ, ಬಟ್ ಯಾವ್ದು ಆ ಹಿಯರಿಂಗ್ ಡೇಟ್ಗೆ ಏನು ವಿಚಾರನೆ ಬರಲ್ಲ. ಒಟ್ನಲ್ಲಿ ಇತ್ತೀಚೆಗೆ ಆಗಿರೋ ಬೆಳವಣಿಗೆ ಎಲ್ಲ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ನೆಗೆಟಿವ್ ಆಗಿ ಕಾಣಿಸ್ತಾ ಇದೆ. ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಕಮ್ಮಿನೇ ಆಗ್ತಾ ಇದೆ. ಯಾಕೆಂದ್ರೆ ಯಾರೋ ಲಾಯರ್ಗಳೆಲ್ಲ ಜಡ್ಜ್ ಸಾಹೇಬ್ರು ಹೇಳಿದ್ರೆ ಏನೋ ಬಿಡಪ್ಪ, ಒಂದು ಗೌರ್ಮೆಂಟ್ ಇದೆ, ನಮಗೆ ಸಪೋರ್ಟ್ ಮಾಡುತ್ತೆ ಬೈಕ್ ಟ್ಯಾಕ್ಸಿ ಅಂತ ಹೇಳ್ಬೋದು. ಇವಾಗ ಅಫಿಷಿಯಲ್ ಆಗಿ ಗೌರ್ಮೆಂಟ್ ಕೆಲವೊಂದು ರೂಲ್ಸ್ ಗಳನ್ನ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಮಾತಾಡಿರೋದ್ರಿಂದ ಇದು ನಾಳೆ ದಿವಸ ಎಷ್ಟರ ಮಟ್ಟಿಗೆ ಇನ್ನು ಬೈಕ್ ಟ್ಯಾಕ್ಸಿಗೆ ಸಪೋರ್ಟ್ ಮಾಡುತ್ತೆ ಗೌರ್ಮೆಂಟ್ ಅನ್ನೋದ್ರಾಗ ಇಲ್ಲೇ ಗೊತ್ತಾಗ್ತಿದೆ ನಮಗೆ. ಹಂಗಾಗಿ ಅದಕ್ಕೋಸ್ಕರ ಎಲ್ಲಾ ರೈಡರ್ಸ್ ನಾನು ಹೇಳ್ತಾ ಇರ್ತೀನಿ, ಒಗ್ಗಟ್ಟಾಗಿ ಸ್ವಲ್ಪ ಮಾತಾಡಿ ಒಂದಾಗಿ ಹೋರಾಡೋಣ. ಯಾಕಂದ್ರೆ ಬೈಕ್ ಟ್ಯಾಕ್ಸಿ ಉಳಿಸ್ಕೋಬೇಕು ನಾವು ಕರ್ನಾಟಕದಲ್ಲಿ. ಇಲ್ಲ ಅಂದ್ರೆ ನಾಳೆ ದಿನ ತುಂಬಾ ಕಷ್ಟ ಆಗುತ್ತೆ ಎಲ್ಲರಿಗೂ. ಇವತ್ತೇ ಗೊತ್ತು ಡೆಲಿವರಿ ಫೀಲ್ಡ್ ಯಾವ ಲೆವೆಲ್ಗೆ ಹೋಗ್ತಾ ಇದೆ ಅಂತ. ಆರ್ಡರ್ ಇಲ್ಲ, ತುಂಬಾ ಡೆಲಿವರಿ ಬಾಯ್ಸ್ ಜಾಸ್ತಿ ಆಗಿದ್ದಾರೆ. ಹಂಗಾಗಿ ಬರ್ತಾರೆ ಆರ್ಡರ್ ಎಲ್ಲ ಫುಲ್ ಎಲ್ಲಾ ಕಡೆ ಡಿವೈಡ್ ಆಗ್ತಾ ಇದೆ, ಯಾರಿಗೂ ಹೊಟ್ಟೆ ತುಂಬ್ತಾ ಇಲ್ಲ. ನಾಳೆ ದಿವಸ ಇನ್ನ ಬೈಕ್ ಟ್ಯಾಕ್ಸಿನೂ ಬ್ಯಾನ್ ಆದ್ರೆ ಅಲ್ಲಿ ಇರ್ತಕ್ಕಂಥ ಎಲ್ಲ ಜನ ಈ ಕಡೆ ಶಿಫ್ಟ್ ಆಗ್ತಾರೆ. ಗೊತ್ತಿರ್ಬೇಕು, ಪೋರ್ಟರ್ ಆಗ್ಬೋದು, ಅಂಕಲ್, ಫುಡ್ ಡೆಲಿವರಿ, ಎಲ್ಲರಿಗೂ ಪ್ರಾಬ್ಲಮ್. ಇನ್ನ ನಾಳೆಯಿಂದ ಡೆಲಿವರಿ ಫೀಲ್ಡ್ ಬಿದ್ದೋಗುತ್ತೆ ಬೆಂಗಳೂರಲ್ಲಿ. ಯಾರಿಗೂ ಹೊಟ್ಟೆ ತುಂಬಲ್ಲ. 200-300 ರೂಪಾಯಿ ಕೂಡ ಯಾರು ಮಾಡಕ್ಕಾಗಲ್ಲ. ಅಷ್ಟು ಜನ ನಾಳೆ ಎಲ್ಲಿ ಹೋಗ್ತೀರಾ, ಏನ್ ಕೆಲಸ ಮಾಡ್ತೀರಾ, ಬಿಸ್ನೆಸ್ ಮಾಡಕ್ಕಾಗತ್ತಾ? ಇಲ್ಲಾಂದ್ರೆ ಕಂಪ್ನಿಗೆ ಹೋಗಿ ನೀವು ಇಷ್ಟು ಸ್ಯಾಲರಿ ತಗೊಳಕ್ಕಾಗತ್ತಾ? ಖಂಡಿತ ಆಗಲ್ಲ, ಆಯ್ತಾ? ಇದೆಲ್ಲ ನಿಮ್ ಸಮಸ್ಯೆನ ಹೇಳ್ಕೋಬೇಕು ಗೌರ್ಮೆಂಟ್ ಹತ್ರ. ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಈ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಆಯ್ತಾ? ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಾಬ್ಲಮ್ ನ ಫೇಸ್ ಮಾಡ್ಬೇಕಾಗುತ್ತೆ ಎಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಕರ್ನಾಟಕದಲ್ಲಿ. ಹಾಗಾಗಿ ಆದಷ್ಟು ಎಲ್ಲ ಒಗ್ಗಟ್ಟಾಗಿ ಮಾತಾಡೋಣ, ಹೋರಾಡಿ ಒಗ್ಗಟ್ಟಾಗಿ. ಈಗ ಆಟೋದವ್ರು ಹೆಂಗೆ ಕಮಿಟಿಗಳು ಮಾಡ್ಕೊಂಡು, ಸಂಘಗಳು ಮಾಡ್ಕೊಂಡು ಆಟೋ ಪರವಾಗಿ ಎಷ್ಟು ಎವ್ರಿ ಡೇ ವಿಡಿಯೋ ಮಾಡ್ತಾರೆ ಇದಾರೆ, ನೋಡಿರ್ಬೇಕು ಎಲ್ಲರೂ. ಸೋಷಿಯಲ್ ಮೀಡಿಯಾ ನೋಡ್ತಾ ಇದೀರಾ.
ಕೆಲವೊಂದು ಲೋಕಲ್ ನ್ಯೂಸ್ ಚಾನಲ್ ಅವರು ಬರೀ ಆಟೋ ಪರವಾಗಿನೇ ವಿಡಿಯೋ ಮಾಡ್ತಾ ಇದ್ದಾರೆ. ಇವತ್ತಿಗೂ ಬೈಕ್ ಟ್ಯಾಕ್ಸಿ ಪರವಾಗಿ ಯಾರು ಒಬ್ರು ವಿಡಿಯೋ ಮಾಡಿದ್ರೆ ತೋರಿಸ್ಬೇಡಿ ಯಾವ್ದಾದ್ರು ಲೋಕಲ್ ನ್ಯೂಸ್ ಚಾನಲ್ ಅವರು. ಬೈಕ್ ಟ್ಯಾಕ್ಸಿಯಿಂದ ನಿಮ್ಗೆ ಬ್ಯಾನ್ ಆದ್ರೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಇದರಿಂದ ನಿಮ್ ಫ್ಯಾಮಿಲಿ ಹೆಂಗ್ ಜೀವನ ಮಾಡ್ತಿದ್ದೀರಾ, ನಾಳೆ ದಿವಸ ಏನ್ ಮಾಡ್ತೀರಾ ಅಂತ ಒಬ್ಬನು ಒಬ್ಬ ನ್ಯೂಸ್ ಚಾನಲ್ ಅನ್ನು ಬೈಕ್ ಟ್ಯಾಕ್ಸಿ ಅವ್ರ ಹತ್ರ ಮಾತಾಡಿದ್ರೆ ಲೈವ್ ಆಗಿ ಯಾರ ಹತ್ರನೂ ಮಾತಾಡ್ತಾ ಇಲ್ಲ. ಇದೆಲ್ಲ ಪ್ರೀ ಪ್ಲಾನ್ ಮಾಡಿ ಮಾಡಿಸ್ತಾ ಇರೋದು ಇಲ್ಲೇ ಗೊತ್ತಾಗ್ತಾ ಇದೆ. ಕೆಲವೊಂದು ಸಂಘಗಳು ಕೆಲವೊಂದು ಲೋಕಲ್ ನ್ಯೂಸ್ ಚಾನಲ್ಗೆ ದುಡ್ಡು ಕೊಟ್ಟು ಎವ್ರಿ ಡೇ ಒಂದಲ್ಲ ಒಂದು ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾ ಇದ್ದಾರೆ. ಸುಮ್ಮನೆ ಏನೋ ಒಂದು ಮೊಬೈಲ್ ತೋರಿಸ್ಬಿಡ್ತಾರೆ, ಇವತ್ತು ಬೆಳಿಗ್ಗಿಂದ ಡ್ಯೂಟಿ ಮಾಡ್ತಾ ಇದೀನಿ, 100 ರೂಪಾಯಿ ಮಾಡಿಲ್ಲ, 200 ರೂಪಾಯಿ ಮಾಡಿಲ್ಲ, ನಮ್ಮ ಅನ್ನ ಕಿತ್ಕೊಂಡು ತಿಂತಾ ಇದ್ದಾರೆ, ಇದರಿಂದ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬೇಕು. ಇವೇ ನ್ಯೂಸ್ ಬಿಟ್ರೆ ಬೇರೆ ಏನು ಬರ್ತಾ ಇಲ್ಲ. ಆ ನ್ಯೂಸ್ ಚಾನಲ್ ಹೇಳಕ್ ನಾನು ಇಷ್ಟಪಡಲ್ಲ, ಅವನಿಗೆ ಬೇರೆ ಕೆಲ್ಸನೇ ಇಲ್ಲ ಮಾಡಕ್. ನಿಜವಾಗ್ಲೂ ಪ್ರತಿನಿತ್ಯ ಆಟೋರ ಹತ್ರ ಹೋಗೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಇದೇ ಕೆಲಸ ಆಗಿದೆ ಒಂದು. ಪ್ರತಿದಿನ ನೋಡ್ತಾ ಇದೀನಿ, ಒಂದಲ್ಲ ಒಂದು ವಿಡಿಯೋ ಒಂದು ಬರೀ ಆಟೋ ಪರವಾಗಿ ಬರ್ತಾ ಇದೆ ಹೊರತು ಬೈಕ್ ಟ್ಯಾಕ್ಸಿ ಪರವಾಗಿ ಒಂದು ಮಾಡಿಲ್ಲ ಅವನು. ಇಲ್ಲಿ ಪಕ್ಕ ನಮಗೆ ಗೊತ್ತಾಗ್ತಾ ಇದೆ, ಅವರು ಸಂಘಗಳು ಅವನಿಗೆ ದುಡ್ಡು ಕೊಟ್ಟು ಒಂದು ಚಾನಲ್ಗೆ ಪಬ್ಲಿಸಿಟಿ ಮಾಡಿಸ್ತಾ ಇದ್ದಾರೆ ಈ ತರ ನ್ಯೂಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲಿ 100% ಎದ್ದು ಕಾಣ್ತಾ ಇದೆ ನಮಗೆ. ಇಲ್ಲಿ ಬೈಕ್ ಟ್ಯಾಕ್ಸಿ ವಿರೋಧ ಏನಕ್ಕೆ ಈ ತರ ಮಾತಾಡ್ತಾ ಇದಾರೆ ಅಂದ್ರೆ ಅಲ್ಲಿ ದುಡ್ಡು ಕೊಟ್ಟು ಮಾಡಿಸ್ತಾ ಇರೋದು ಅಂತ ಕನ್ಫರ್ಮ್ ನಮಗೆ ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಗೊತ್ತಿರ್ಬೇಕು, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬೇಕು. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ನಮಗೆ ಒಳ್ಳೆ ಬೆನಿಫಿಟ್ ಇದೆ. ನಾವು ಕೇಳಿದಷ್ಟು ಜನ ಅಮೌಂಟ್ ಕೊಡ್ತಾರೆ ಪಬ್ಲಿಕ್ಸ್, ಬೇರೆ ಆಪ್ಷನ್ ಇರಲ್ಲ ಅವರಿಗೆ, ಓಡಾಡ್ಲೇಬೇಕಲ್ವಾ, ವೆಹಿಕಲ್ ಇಲ್ಲ ಅಂದರು, ಪರ್ಸನಲ್ ವೆಹಿಕಲ್ ಇಲ್ಲ ಅಂದರು ಓಡಾಡ್ಲೇಬೇಕು. ಆಟೋದಲ್ಲಿ ಕೇಳಿದಷ್ಟು ಅಮೌಂಟ್ ಕೊಡ್ತಾರೆ, ಆಮೇಲೆ ಒಳ್ಳೆ ಸಂಪಾದನೆ ಮಾಡ್ಬೋದು. ಇದೊಂದು ಮೈಂಡ್ ಸೆಟ್ ಇಂದ ಅವ್ರು ಇವತ್ತು ಈ ತರ ಎಲ್ಲ ಬೇರೆ ಬೇರೆ ಕೆಲಸಗಳು ಮಾಡಿಸ್ತಾ ಇದಾರೆ. ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ, ನೋಡೋಣ. ಇದಕ್ಕೆಲ್ಲ ಒಂದು ಗೌರ್ಮೆಂಟೇ ಉತ್ತರ ಕೊಡ್ಬೇಕು ನಾಳೆ ದಿವಸ. ಇವೆಲ್ಲ ಕೂಡ ಅವರು ಕ್ವಶನ್ ಮಾಡಿ ಕೇಳ್ಬೇಕು. ಹೈಕೋರ್ಟ್ ಅಲ್ಲಿ ಏನ್ ರಾಪಿಡೋ ಪರವಾಗಿ ಬೈಕ್ ಟ್ಯಾಕ್ಸಿ ಪರವಾಗಿ ಇದಾರೆ ಲಾಯರ್ಗಳು, ಇವೆಲ್ಲ ಒಂದು ನೋಟಿಸ್ ಮಾಡಿ ಮಾತಾಡ್ಬೇಕು ಅವರು. ಈ ತರ ಪ್ರತಿನಿತ್ಯ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ವಿಡಿಯೋಗಳು ಮಾಡ್ತಾರೆ, ಬೈಕ್ ಟ್ಯಾಕ್ಸಿ ಅವ್ರಿಗೂ ಏನ್ ತೊಂದರೆ ಆಗ್ತಾ ಇದೆ, ಅವರು ಕೂಡ ಜೀವನ ಮಾಡ್ಬೇಕಲ್ಲ ಬೆಂಗಳೂರಲ್ಲಿ, ಇದನ್ನೇ ನಂಬ್ಕೊಂಡು ತುಂಬಾ ವರ್ಷದಿಂದ ಜೀವನ ಮಾಡ್ತಾ ಇದಾರೆ. ಸಡನ್ ಅಂತ ಬ್ಯಾನ್ ಆದ್ರೆ ನಾಳೆ ದಿನ ಎಲ್ಲಿಗೆ ಹೋಗ್ಬೇಕು ಅವರು? ಇವೆಲ್ಲ ಪಾಯಿಂಟ್ಸ್ ನೋಟಿಸ್ ಮಾಡಿ ಹೈಕೋರ್ಟ್ ಅಲ್ಲಿ ಜಡ್ಜ್ ಸಾಹೇಬರು ಇಡ್ಲೇಬೇಕು. ಹಂಗಾಗಿ ಇಲ್ಲಾಂದ್ರೆ ನಾಳೆ ದಿವಸ ತುಂಬಾ ತೊಂದರೆ ಆಗುತ್ತೆ ಬೈಕ್ ಟ್ಯಾಕ್ಸಿ ರೈಡರ್ಸ್. ಅವ್ರು ಏನೂ ಮಾಡಕ್ ಆಗಲ್ಲ, ಬೇರೆ ಆಪ್ಷನ್ ಇಲ್ಲ. ಈಗ ಎಲ್ಲರೂ ಹೋಗಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೋಗಿ ಹೈಕೋರ್ಟ್ ಮುಂದೆ ಏನು ಗಲಾಟೆ ಮಾಡಕ್ಕಾಗಲ್ಲ, ವಿಧಾನಸೌಧ ಮುಂದೆ ಸ್ಟ್ರೈಕ್ ಮಾಡಕ್ಕಾಗಲ್ಲ. ಬಟ್ ನಮ್ಮ ಪ್ರಾಬ್ಲಮ್ಗಳ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೋಬೇಕು. ನೀವು ಒಂದ್ ಕೆಲವೊಂದು ನ್ಯೂಸ್ ಚಾನಲ್ ಹತ್ರ ಕರೆಸಿ ಒಂದು ಸಂಘ ಮಾಡ್ಕೊಳ್ಳಿ, ನೀವು ನಿಮ್ಮ ಪ್ರಾಬ್ಲಮ್ ಹೇಳ್ಕೊಳ್ಳಿ, ಅದನ್ನು ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ನಾಳೆ ದಿನ ಇವೆಲ್ಲರೂ ನೋಡ್ತಾರೆ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ಸ್ಪ್ರೆಡ್ ಆಗುತ್ತೆ ಇಮಿಡಿಯೇಟ್ ಆಗಿ ಕೆಲವೊಂದು ವಿಷಯಗಳು. ಹಾಗೆ ನಾಳೆ ದಿವಸ ಎಲ್ಲರೂ ನೋಡೋದ್ರಿಂದ ಎಲ್ಲೋ ಒಂದು ಪಾಸಿಟಿವ್ ಆಗಿ ನಮ್ ಕಡೆನೂ ಬರ್ಬೋದಲ್ಲ ಒಂದು ಅಂತ ಒಂದು ಆಪ್ಷನ್ ನಮಗೂ ಇದೆ. ಆದಷ್ಟು ಸಪೋರ್ಟ್ ಮಾಡಿ ಬೈಕ್ ಟ್ಯಾಕ್ಸಿ ಪರವಾಗಿ. ಯಾರೆಲ್ಲ ಇವತ್ತು ಬೆಂಗಳೂರು ರೈಡರ್ಸ್ ಮಾಡ್ತಾ ಇದೀರಾ, ಸಪೋರ್ಟ್ ಮಾಡಿ ಬೈಕ್ ಟ್ಯಾಕ್ಸಿ ಪರವಾಗಿ. ನಾವು ಕೂಡ ಎವ್ರಿ ಡೇ ವಿಡಿಯೋ ಮಾಡ್ತಾನೆ ಇರ್ತೀವಿ. ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಏನೇ ಒಂದು ಬಂದ್ರು ನ್ಯೂಸ್ ತಿಳಿಸ್ಕೊಡ್ತಾನೆ ಇರ್ತೀನಿ. ಹಂಗಾಗಿ ಸದ್ಯಕ್ಕಂತೂ ನಿನ್ನೆ ಯಾವುದೇ ತರ ಹಿಯರಿಂಗ್ ಡೇಟ್ ಬಂದಿಲ್ಲ. ಮುಂದಿನ ಯಾವ ಡೇಟ್ ಹೋಗಿದೆ ಅಂತ ಪೋಸ್ಟ್ ಮ್ಯಾನ್ ಅದು ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಖಂಡಿತ ಏನೇ ಒಂದು ಹೊಸ ನ್ಯೂ ಅಪ್ಡೇಟ್ ಬಂದ್ರೆ ಖಂಡಿತವಾಗಿ ತಿಳಿಸ್ಕೊಟ್ಟೆ ಕೊಡ್ತೀನಿ ಬೈಕ್ ಟ್ಯಾಕ್ಸಿಗೆ. ಯಾಕೆಂದ್ರೆ ನಾವು ಎವ್ರಿ ಡೇ ವಾಚ್ ಮಾಡ್ತಾ ಇರ್ತೀವಿ ಎಲ್ಲ ತರ ನ್ಯೂಸ್ ಚಾನಲ್, ಏನಾಯ್ತು ಇವತ್ತು, ಏನಾಯ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಅಂತ. ಬಟ್ ನಿನ್ನೆಯಿಂದ ಎಲ್ಲ ಕಡೆ ಸರ್ಚ್ ಮಾಡ್ತಾ ಇದೀವಿ, ಯಾವುದೇ ತರ ಒಂದು ಸಣ್ಣ ನ್ಯೂಸ್ ಕೂಡ ಆಚೆ ಬಂದಿಲ್ಲ. ಬರುತ್ತೆ ಇವತ್ತು ಸಂಜೆ ಒಳಗಡೆ ಇಲ್ಲ ನಾಳೆ ಯಾವತ್ತು ಹಿಯರಿಂಗ್ ಡೇಟು ಇಲ್ಲ ಏನಾದ್ರು ಒಂದು ಅಪ್ಡೇಟ್ ಆಗಿದೆ ಹೊಸದಾಗಿ ಬೈಕ್ ಟ್ಯಾಕ್ಸಿಗೆ ಅಂತ ಖಂಡಿತ ತಿಳಿಸ್ಕೊಡ್ತಾರೆ. ಬಂದ್ರೆ ನಾವು ಕೂಡ ಹೇಳ್ತೀವಿ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಆದಷ್ಟು ನಮ್ಮ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಅವರು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ.
ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ have a nice day, friends.